Hi, good evening everyone. ನಾನು ಖಾಸೀಮಪ್ಪ ಗುಂಜಾಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಒಂದು ಅವಧಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂಥ ಒಂದು ಅದ್ಭುತವಾದಂಥ ಅಂಶ ತತ್ಸಮ ತದ್ಭವ, ಪ್ರತಿಯೊಂದು ಪರೀಕ್ಷೆಯಲ್ಲಿ ಕೂಡ ಕೇಳುವಂಥ ಅಂಶ. ಹಾಗಾಗಿ ಇವತ್ತು ತತ್ ತತ್ಸಮ ಮತ್ತು ತದ್ಭವಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡುತ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಏನಿದೆ ಅಂತೇಳಿ ನೀವೆಲ್ಲರೂ ಗಮನಿಸ್ತಾ ಇದ್ದೀರಾ? ಎಸ್, ಏನಿದೆ? ನಗುಹು ಎಂಬ ಪದದ ತದ್ಭವ ರೂಪ ಯಾವುದು? ಯಾವುದು? ಸ್ಮಿತ, ನಗು, ನಗ್ನ, ನಗು. ಯಾವುದು ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಡಿ ಇದೆ ನೋಡ್ರಿ. ಎಸ್, ಆಪ್ಷನ್ ಡಿ ಏನಿದೆಯಲ್ಲ ಇದು ಸರಿಯಾದಂಥ ಉತ್ತರ, ನಗು. ನಗುಹು ಪದದ ತದ್ಭವ ರೂಪ ನಗು. ಮುಂದಿನ ಪ್ರಶ್ನೆಗೆ ಹೋಗೋಣ. ಏನಿದೆ ಎರಡನೇ ಪ್ರಶ್ನೆ? ಪುಸ್ತಕ ಪದದ ತತ್ಸಮ ರೂಪ ಯಾವುದು ಅಂತ ಕೇಳಿದಾರೆ. ಪುಸ್ತಕ ಪದದ ತತ್ಸಮ ತದ್ಭವ ಏನಾಗುತ್ತೆ ಗೊತ್ತಾ? ಒತ್ತಿಗೆ ಆಗುತ್ತಾ. ನೆನಪಿರಲಿ, ಪುಸ್ತಕ ಪದದ ತದ್ಭವ ರೂಪ ಕೇಳಿಲ್ಲ ಅವರು, ತತ್ಸಮ ಕೇಳಿದಾರೆ. ಭಾಳ ಇಂಪಾರ್ಟೆಂಟ್. ತತ್ಸಮ ತದ್ಭವ ಕೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರ ಒತ್ತಿಗೆ ಅಂತೇಳಿ ಆಗುತ್ತೆ. ಏನಾಗುತ್ತಾ? ಒತ್ತಿಗೆ. ಎಸ್, ಒತ್ತಿಗೆ ಅಂತೇಳಿ ಆಗುತ್ತದು. ಎಸ್, ಒತ್ತಿಗೆ ಅಂತೇಳಿ ಆಗುತ್ತಾ. ಹೌದಾ? ಇಲ್ಲಿ ಕೇಳಿರೋದು ಪುಸ್ತಕ ಪದದ ತತ್ಸಮ ರೂಪ ಪುಸ್ತಕನಾಗುತ್ತೆ. ಪುಸ್ತಕ ಬಿಟ್ಟರೆ ಬೇರೆ ಏನಾಗಂಗಿಲ್ಲ, ರೈಟ್? ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ಏನಿದೆ ನೋಡ್ರಿ. ಕೆಳಗಿನ ಯಾವ ಪದ ತದ್ಭವ ಪದವಾಗಿದೆ ಅಂತ ಕೇಳಿದಾರೆ. ಅಗು, ಅಗ್ನಿ, ಜಲ, ವಾಯು. ಯಾವುದು ತದ್ಭವ ರೂಪವಾಗಿದೆ ಅಂತ ಹೇಳಿದ್ರೆ ಅಗು ಎಂಬುದು ತದ್ಭವ ಪದವಾಗಿದೆ. ನಾಲ್ಕನೇ ಪ್ರಶ್ನೆ, ಎಸ್, ಗೃಹ ಪದದ ತದ್ಭವ ರೂಪ ಯಾವುದು? ಗೃಹ ಪದದ ತತ್ಸಮ ಪದ ಗೃಹನೇ. ಗೃಹ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ರೆ ಇದಕ್ಕೆ ಸರಿಯಾದಂಥ ಉತ್ತರ ಮನೆ ಎಂದಾಗುತ್ತೆ. ಏನಾಗುತ್ತೆ? ಮನೆ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ ಏನಿದೆ? ನರ ಎಂಬ ಪದದ ತತ್ಸಮ ರೂಪ. ನರ ಏನಿದೆಯಲ್ಲ ಅದು ತದ್ಭವ. ನರ ಎಂಬ ಪದದ ತತ್ಸಮ ರೂಪ ಯಾವುದಾಗುತ್ತೆ ಅಂತ ಹೇಳಿದ್ರ ಯಾವುದಾಗುತ್ತೆ ಹೇಳ್ರಿ ನೋಡೋಣ. ಯಾವುದಾಗುತ್ತೆ?
ಇದರಲ್ಲಿ ಎರಡು ರೈಟ್ ಇದೆ. ನರ ಎಂಬ ಪದದ ತತ್ಸಮ ಪದ ಮನುಷ್ಯನೂ ಕೂಡ ಸರಿ, ಮಾನವ ಕೂಡ ಸರಿ, ಎರಡು ಕೂಡ ಸರಿಯಾದಂಥ ಉತ್ತರ. ರೈಟ್. ಮನುಷ್ಯ ಮತ್ತು ಮಾನವ ಎರಡು ಒಂದೇ. ನೋಡ್ರಿ, ಆರನೇ ಪ್ರಶ್ನೆ ಏನಿದೆ? ಕೆಳಗಿನ ಯಾವುದು ತತ್ಸಮ ಪದವಾಗಿದೆ? ತಲೆ, ಕೆನೆ, ಶಿರ, ಬಾಯಿ. ತತ್ಸಮ ಪದ ಯಾವುದಾಗಿದೆ ಅಂತ ಹೇಳಿದ್ರೆ ಶಿರ ಎಂಬುದು ತತ್ಸಮ ಪದವಾಗಿದೆ. ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ. ಮುಂದಿನ ಪ್ರಶ್ನೆ ಏನಿದೆ? ಅಣ್ಣ ಪದದ ಅಣ್ಣ ಪದದ ತತ್ಸಮ ರೂಪ ಯಾವುದು ಅಂತ ಕೇಳಿದರ. ಅಣ್ಣ ಪದದ ತತ್ಸಮ ಸೌಧ, ಭಾತೃ ಸಾರಿ ಭ್ರಾತೃ, ಅಗ್ರಜ, ತಾತ. ಸರಿಯಾದಂಥ ಪದ ಇಲ್ಲಿ ಅಗ್ರಜ ಎಂದರೆ ಅಣ್ಣ ಎಂದರ್ಥ. ಅಗ್ರಜ ಎಂಬುದು ತದ್ಭವ ರೂಪ, ಅಣ್ಣ ಎಂಬುದು ಎಸ್ ಸಾರಿ ಇಲ್ಲಿ ಅಗ್ರಜ ಎಂಬುದು ತತ್ಸಮ ಪದ, ಅಣ್ಣ ಎಂಬುದು ತದ್ಭವ ಪದ. ಅಣ್ಣ ಪದದ ತತ್ಸಮ ರೂಪ ಕೇಳಿದರ ಅಣ್ಣ ಎಂಬ ಪದದ ತತ್ಸಮ ರೂಪ ಅಗ್ರಜ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಂಟನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ ಅಗು. ಎಸ್, ಆಲ್ರೆಡಿ ಒಂದನೇ ಪ್ರಶ್ನೆಯಲ್ಲಿ ನೋಡಿದೀವಿ ನಾವು ಆಲ್ರೆಡಿ. ಅಗು ಪದದ ತತ್ಸಮ ರೂಪ ಯಾವುದು? ನಹಿ, ದಹನ, ದಹ, ಅಗ್ನಿ. ಆಯ್ಕೆ ಡಿ ಅಗ್ನಿ ನೋಡ್ರಿ, ಅದು ಆಯ್ಕೆ ಡಿ ಏನಿದೆ? ಅಗ್ನಿ ಇದೆ. ಅಗು ಪದದ ತತ್ಸಮ ರೂಪ ಏನು ಆಗುತ್ತಂತ ಕೇಳಿದ್ರೆ ಅಗ್ನಿ ಆಗುತ್ತೆ. ಏನಾಗುತ್ತೆ ಅದು? ಅಗ್ನಿ ಆಗುತ್ತೆ. ಎಸ್, ಒಂಬತ್ತನೇ ಪ್ರಶ್ನೆ, ಹೊರಗೆ ಎಂಬ ಪದದ ತತ್ಸಮ ರೂಪ ಯಾವುದು? ಹೊರಗೆ, ಬಾಹ್ಯ, ಬಾಹು, ಬಾಹುದ, ಬಾಹರ. ಯಾವುದು ಅಂತ ಹೇಳಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಬಾಹ್ಯ ಎಂಬ ಪದದ ತತ್ಸಮ ರೂಪ ಬಾಹ್ಯ. ಹೊರಗೆ, ಹೊರಗೆ ಎಂಬ ಪದದ ತತ್ಸಮ ರೂಪ ಯಾವುದು? ಬಾಹ್ಯ. ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ, ಅಪ್ಪ ಪದದ ತತ್ಸಮ ರೂಪ ಯಾವುದು? ತಾತ, ಪಿತೃ, ಪಿತಾಮಹ, ತಂದೆ. ಎಸ್, ಅಪ್ಪ ಪದದ ತತ್ಸಮ ರೂಪ ಯಾವುದು? ಅಪ್ಪ ಪದದ ತತ್ಸಮ ರೂಪ ಪಿತೃ. ಯಾವುದು? ಪಿತೃ. ಸರಿಯಾದಂಥ ಉತ್ತರ. ಓಕೆ, ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಸ್ಪರ್ಧಾ ಮಿತ್ರರೇ, ಈ ಒಂದು ತರಗತಿ ನಿಮಗೆ ಬಹುಮುಖ್ಯವಾಗಿದೆ ಅಂತೇಳಿ ಭಾವಿಸ್ತಾ ನನ್ನ ಒಂದು ತರಗತಿಯನ್ನು ಮುಗಿಸ್ತಿದ್ದೇನೆ. ಎಲ್ರಿಗೂ ನಮಸ್ಕಾರ.